ತನ್ನನ್ನ ಟೀಕಿಸುವ ಮತ್ತು ಜನಜಾಗೃತಿ ಮೂಡಿಸುವ ಮಾಧ್ಯಮಗಳ ಮೇಲೆ modi ಸರ್ಕಾರ ಸೇಡನ್ನ ತೀರಿಸುತ್ತಿದೆಯೇ? ಈ ಪ್ರಶ್ನೆ ಹುಟ್ಟಿಕೊಳ್ಳಲು ಕಾರಣವಿದೆ. ಗುಜರಾತಿನ ಪ್ರಮುಖ ಪತ್ರಿಕೆಯಾದ ಗುಜರಾತ್ ಸಮಾಚಾರ್ ಮೇಲೆ ಇಡಿ ದಾಳಿ ನಡೆಸಿದೆ. ಅದರ ಮಾಲಕರಾದ ಬಾಹುಬಲಿ ಶಾ ಅವರನ್ನ ಇಡಿ ಅರೆಸ್ಟ್ ಮಾಡಿದೆ. ಹಾಗಂತ ಇದು ಮೊದಲ ದಾಳಿಯಲ್ಲ. ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷ ಮತ್ತು ಅದಕ್ಕಿಂತ ಮೊದಲಿನ ಪಹಲ್ಗಾಮ್ ಭಯೋತ್ಪಾದನೆ ವಿಮರ್ಶಾತ್ಮಕ ಬರಹ ಪ್ರಕಟಿಸಿದ್ದ the wire web portal ಅನ್ನ ಕೂಡ ಕೇಂದ್ರ ಸರ್ಕಾರ ನಿರ್ಬಂಧಿಸಿತ್ತು. ಚಾನೆಲ್ ಫೋರ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನ ಕೂಡ ನಿರ್ಬಂಧಿಸಿತ್ತು. ಆದರೆ ಈ ಎರಡೂ ಕೂಡ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಲು ಮುಂದಾದಾಗ ಈ ನಿರ್ಬಂಧವನ್ನ ಕೇಂದ್ರ ಸರ್ಕಾರ ತೆಗೆದುಹಾಕಿತ್ತು. ಇದೀಗ ಗುಜರಾತ್ ಸಮಾಚಾರ್ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. modi ಸರ್ಕಾರದ ನೀತಿಗಳ ಬಗ್ಗೆ ಗುಜರಾತ್ ಸಮಾಚಾರ್ ಪತ್ರಿಕೆ ವಿಮರ್ಶಾತ್ಮಕ ಬರಹವನ್ನ ಪ್ರಕಟಿಸಿದ ಸೇಡಿನಿಂದಲೇ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಪತ್ರಿಕೆಯ ಮೇಲಿನ ದಾಳಿಗೆ bjp ವಿರುದ್ಧದ ಟೀಕೆಯೇ ಕಾರಣ ಎಂದು congress ಆರೋಪಿಸಿದೆ. ಭಾರತ ಪಾಕಿಸ್ತಾನ ಸಂಘರ್ಷದ ಬಗ್ಗೆ ಗುಜರಾತ್ ಸಮಾಚಾರ್ ವರದಿ ಮಾಡಿದ್ದರಿಂದ ಅದನ್ನ ಗುರಿಯಾಗಿಸಲಾಗಿದೆ. ಸತ್ಯಕ್ಕಾಗಿ ನಿಲ್ಲುವವರನ್ನ ಶಿಕ್ಷಿಸುವುದು bjp ಸರ್ಕಾರದ ಧ್ಯೇಯವಾಗಿದೆ. ಈ ಪತ್ರಿಕೆ ಅಧಿಕಾರಿಶಾಹಿಗಳ ವಿರುದ್ಧ ಧ್ವನಿ ಎತ್ತಿತ್ತು. ಭಾರತ ಪಾಕಿಸ್ತಾನ ಸಂಘರ್ಷದ ಬಗ್ಗೆ ಗುಜರಾತ್ ಸಮಾಚಾರ ವರದಿ ಮಾಡಿದ್ದರಿಂದ modi ಸರ್ಕಾರ ಅದನ್ನ ಗುರಿ ಮಾಡಿ ಸತಾಯಿಸುತ್ತಿದೆ ಎಂಬ ರೀತಿಯಲ್ಲಿ ಗುಜರಾತ್ congress ಅಧ್ಯಕ್ಷ ಮತ್ತು ರಾಜ್ಯಸಭಾ ಸದಸ್ಯ ಶಕ್ತಿ ಸಿನ್ಹಾ ಗೋಹಿಲ್ ಟ್ವೀಟ್ ಮಾಡಿದ್ದಾರೆ. ಒಂದೇ ವಾರದಲ್ಲಿ ಕೇಂದ್ರ ಸರ್ಕಾರದಿಂದ ನಿರ್ಬಂಧಕ್ಕೆ ಮತ್ತು ದಾಳಿಗೆ ಒಳಗಾದ ಮೂರನೇ ಮಾಧ್ಯಮ ಸಂಸ್ಥೆ ಇದು. ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನು ವಿಮರ್ಶಿಸುವ ಮಾಧ್ಯಮಗಳ ಮೇಲೆ ಕೇಂದ್ರ ಸರ್ಕಾರ ಗುರಿಯಿರಿಸಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ದಿಢೀರಾಗಿ ಸ್ಥಗಿತಗೊಳಿಸಿದ್ದು ಮತ್ತು ಆ ಬಳಿಕ ಟ್ರಂಪ್ ನಡ್ಕೊಂಡ ರೀತಿಯ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವನ್ನ ಮಾಧ್ಯಮಗಳು ಪ್ರಶ್ನಿಸುವುದನ್ನ modi ಸರ್ಕಾರ ಅಪರಾಧವೆಂದು ಬಗೆದಿದೆಯೇ ಎಂಬ ಪ್ರಶ್ನೆಗಳು ಇದೀಗ ಸಾರ್ವಜನಿಕವಾಗಿ ಎದ್ದಿವೆ. ಗುಜರಾತ್ ಸಮಾಚಾರ್ ಪತ್ರಿಕೆಯ ಮೇಲಿನ ಜಾರಿ ನಿರ್ದೇಶನಾಲಯದ ದಾಳಿಯನ್ನ ಮಾಧ್ಯಮ ಸಂಸ್ಥೆಗಳ ಮೇಲಿನ ದಾಳಿ ಮತ್ತು ಧ್ವನಿ ಅಡಗಿಸುವ ದಬ್ಬಾಳಿಕೆಯ ನೀತಿ ಎಂದು ಮಾಧ್ಯಮಗಳು ನೋಡುತ್ತಿವೆ. ತನ್ನನ್ನ ಹೊಗಳದ, ಮೆಚ್ಚಿಕೊಳ್ಳದ ಮತ್ತು ತನ್ನ ಪರವಾಗಿ ಸುದ್ದಿಯನ್ನ ಪ್ರಕಟಿಸದ ಮಾಧ್ಯಮ ಸಂಸ್ಥೆಗಳನ್ನ modi ಸರ್ಕಾರ ತನ್ನ ವೈರಿಗಳಂತೆ ನೋಡುತ್ತಿದೆ ಎಂಬ ಆರೋಪಕ್ಕೆ ಇದೀಗ ಇನ್ನೊಂದು ಆಧಾರ ಸಿಕ್ಕಂತಾಗಿದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.